ಗೆಳೆಯರ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ಇದು ಯೂಟ್ಯೂಬ್ ಚಾನಲ್ Inspiring Properties. ಗೆಳೆಯರ, ಮೈಸೂರಿನ Dattagalli ಬಳಿ ಇರುವ ಸೋಮನಾಥ ನಗರದಲ್ಲಿರುವಂತಹ ಒಂದು 25-30ರ 2 BHK duplex ಮನೆಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮನೆಯ ಬೆಲೆ 70 ಲಕ್ಷ ಕೊಟ್ಟು ಮಾಡಲಾಗ್ತಾ ಇದೆ. ನಾರ್ತ್ ಈಸ್ಟ್ ಕಾರ್ನರ್ ಮನೆ ಗೆಳೆಯರ, ಸುಮಾರು 8 ವರ್ಷದಷ್ಟು ಹಳೆಯದಾದಂತಹ ಮನೆ, ಮೂಡ ಅಪ್ರೂವ್ಡ್ ಆದಂತಹ ಪ್ರಾಪರ್ಟಿ, ಸ್ವಂತಕ್ಕೆಂದು ಕಟ್ಟಿಕೊಂಡಂತಹ ಮನೆ ಮಾರಾಟಕ್ಕಿರುವಂಥದ್ದು. ಲಿವಿಂಗ್ ಏರಿಯಾ ನೋಡ್ತಾ ಇದ್ದೀರಾ, ಸ್ಪೇಷಿಯಸ್ ಆದಂತಹ ಲಿವಿಂಗ್ ಏರಿಯಾವನ್ನು ಹೊಂದಿದೆ. ಗ್ರೌಂಡ್ ಫ್ಲೋರಲ್ಲಿ ಒಂದು ರೂಮ್ ಇರುವಂಥದ್ದು ಮತ್ತು ಕಿಚನ್, ದೇವರ ಮನೆಯನ್ನು ಹೊಂದಿರುವಂಥದ್ದು. ಈಗ ನೀವು ನೋಡ್ತಾ ಇರುವಂಥದ್ದು ಕಿಚನ್ ಇದು ಗೆಳೆಯರೆ. ವಿಶಾಲವಾದಂತಹ ಕಿಚನನ್ನೇ ಮಾಡಲಾಗಿದೆ. ಮತ್ತಲ್ಲದೆ ಒಂದು ಬೆಡ್ರೂಮ್ ಕೂಡ ಇರುವಂಥದ್ದು, ಮಾಸ್ಟರ್ ಬೆಡ್ರೂಮ್, ತುಂಬ ದೊಡ್ಡದಾದಂತಹ ಬೆಡ್ರೂಮನ್ನು ಹೊಂದಿದೆ. ಅದಕ್ಕೆ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಇದ್ದು ವೆಸ್ಟರ್ನ್ ಸ್ಟೈಲಿನ ಕಮೋಡನ್ನು ಇರಿಸಲಾಗಿದೆ. ಒಂದು ವಾಶ್ ಬೇಸಿನ್ ಕೂಡ ಇರುವಂಥದ್ದು. ಇನ್ನಿದು ಪೂಜಾ ರೂಮ್. ಪೂಜಾ ರೂಮಿನ ಬಾಗಿಲನ್ನು ಈಸ್ಟ್ ಫೇಸ್ಗೆ ಇರಿಸಲಾಗಿದೆ ಮತ್ತು ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. ಮತ್ತಲ್ಲದೆ ಇದು ಯುಟಿಲಿಟಿ ಏರಿಯಾ ಈಗ ನೀವು ನೋಡ್ತಾ ಇರುವಂಥದ್ದು. ಇಲ್ಲಿ ವಾಷಿಂಗ್ ಮಿಷಿನನ್ನು ಇಟ್ಕೊಳ್ಳೋದಕ್ಕೆ ಸ್ಪೇಸನ್ನು ಪ್ರಾವಿಷನ್ ಮಾಡಲಾಗಿದೆ ಗೆಳೆಯರೆ. ಇನ್ನು ಮನೆಯ ಫಸ್ಟ್ ಫ್ಲೋರಲ್ಲಿದ್ದೀವಿ. ಈ ಫಸ್ಟ್ ಫ್ಲೋರಲ್ಲಿರುವಂತಹ ಒಂದು ಬೆಡ್ರೂಮನ್ನು ನೋಡ್ತಾ ಇದ್ದೀರಾ. ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಒಂದು ರೂಮ್ ಇದ್ದರೆ ಫಸ್ಟ್ ಫ್ಲೋರಲ್ಲಿ ಒಂದು ರೂಮ್ ಇದೆ. ಈ ರೂಮಿಗೂ ಸಹ ಒಂದು ಅಟ್ಯಾಚ್ ಬಾತ್ರೂಮ್ ಇರುವಂಥದ್ದು, ವೆಸ್ಟರ್ನ್ ಸ್ಟೈಲಿನ ಕಮೋಡ್ ಕೂಡ ಇರುವಂಥದ್ದು ಈ ರೂಮಿಗೆ. ಮನೆಯ ಮೇಲ್ಭಾಗದಲ್ಲಿ ಬಾಲ್ಕನಿ ಇದೆ, ತುಂಬ ಚಂದದ ಬಾಲ್ಕನಿ. ಆರಾಮಾಗಿ ಸಂಜೆ ಹೊತ್ತು ಕುಳಿತು ಕಾಫಿ ಕುಡಿತಾ ನೀವು ಸಮಯವನ್ನು ಕಳಿಬಹುದು. ಅಷ್ಟು ದೊಡ್ಡದಾದಂತಹ ಬಾಲ್ಕನಿ, ಸೋಲಾರ್ ಗೀಸರ್ ಎಲ್ಲವನ್ನು ಹೊಂದಿರುವಂತಹ ಈ ಮನೆಯ ಬೆಲೆ ಕೇವಲ 70 ಲಕ್ಷ. ಹಾಗಾದರೆ ಮನೆ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ. ಮರೆಯದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.